ಹಾಯ್ ಫ್ರೆಂಡ್ಸ್, ಇವತ್ತು ಸಂಕ್ರಾಂತಿಗೆ ಸ್ಪೆಷಲಾಗಿ ಮಾಡುವಂಥ ಶೇಂಗಾ ಹೋಳಿಗೆ ಹೇಗೆ ಮಾಡೋದು ಅಂತ ನೋಡೋಣ. ತುಂಬ ರುಚಿಯಾಗಿರುವಂಥ ಶೇಂಗಾ ಹೋಳಿಗೆನ ತುಂಬ ಸುಲಭವಾಗಿ ಹೇಗೆ ಮಾಡೋದು ಅಂತ ನೋಡೋಣ. ನಾನಿಲ್ಲಿ ಶೇಂಗಾ ಹೋಳಿಗೆ ಮಾಡೋಕ್ಕೆ ಫಸ್ಟು ಕಣಕ ರೆಡಿ ಮಾಡ್ಕೋತಾ ಇದ್ದೀನಿ. ಕಣಕಕ್ಕೆ ಒಂದು ಕಪ್ಪಷ್ಟು ಗೋಧಿ ಹಿಟ್ಟು ಹಾಗೆ ಮುಕ್ಕಾಲು ಕಪ್ಪಷ್ಟು ಸಣ್ಣ ರವೆ ಹಾಕಿ ಚೆನ್ನಾಗಿ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಈಗ ಸ್ವಲ್ಪ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಕಾಲು ಟೀ ಚಮಚದಷ್ಟು ಉಪ್ಪು ಹಾಕ್ತಾಯಿದ್ದೀನಿ. ಹಾಗೆ ಒಂದು ಸ್ಪೂನ್ ತುಪ್ಪ ಹಾಕ್ತಾಯಿದ್ದೀನಿ. ಉಪ್ಪು ಮತ್ತು ತುಪ್ಪ ಹಾಕಿದ್ಮೇಲೆ ಒಂದು ಸಲ ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಹಿಟ್ಟನ್ನ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕ್ಕೊಂಡು ಚೆನ್ನಾಗಿ ಮಿತ್ಕೋಬೇಕು. ಹಿಟ್ಟು ಸ್ವಲ್ಪ ಚಪಾತಿ ಹಿಟ್ಟಿನ ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿರಬೇಕು. ಚಪಾತಿ ಹಿಟ್ಟಷ್ಟು ಸಾಫ್ಟಾಗಿದ್ದಾಗ ಲಟ್ಸೋಗೋದಾಗ ಅಂಟ್ಕೊಬಿಡುತ್ತೆ. ಅದಕ್ಕಿಂತ ಸ್ವಲ್ಪ ಗಟ್ಟಿಯಾಗಿ ಮಿತ್ಕೊಂಡ್ರೆ ಆಮೇಲೆ ಸ್ವಲ್ಪ ಹಿಟ್ಟೆಲ್ಲ ನಾವು ನೆಂದಾದಮೇಲೆ ಸಾಫ್ಟಾಗಿ ಆಗುತ್ತೆ. ಈ ರೀತಿ ಹಿಟ್ಟೆಲ್ಲ ಮಿಕ್ಸ್ ಮಾಡ್ಕೊಂಡಾದಮೇಲೆ ಈ ರೀತಿ ನಾದ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ಥರ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಒಂದು ಬೌಲ್ ಮುಚ್ಚಿ ಒಂದು ಹತ್ತರಿಂದ ಇಪ್ಪತ್ತು ನಿಮಿಷ ಬಿಡಬೇಕು. ಅಷ್ಟರೊಳಗೆ ನಾವು ಹೂರಣ ಮಾಡ್ಕೊಳ್ಳೋ ಅಷ್ಟು ಟೈಮಲ್ಲಿ ಅದನ್ನು ಬೌಲ್ ಮುಚ್ಚಿ ಇಟ್ಟರೆ ಸಾಕು, ಕಣಕ ರೆಡಿಯಾಗುತ್ತೆ. ಈ ರೀತಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಾದ್ಕೋಬೇಕು. ನಾದ್ಕೊಂಡಾದಮೇಲೆ ಒಂದು ಬೌಲು ಅಥವಾ ಪ್ಲೇಟ್ನು ಮುಚ್ಚಿ ಇಡಬೇಕು. ಈಗ ಒಂದು ಬೌಲ್ ಮುಚ್ಚಿ ಸೈಡಿಗೆ ಇಟ್ಕೋತಾ ಇದ್ದೀನಿ. ಇವಾಗ ಹೂರ್ಣಕ್ಕೆ ನಾನು ಕಡಲೆ ಬೀಜ ತೊಗೊಂಡು ಹುರ್ಕೋತಾ ಇದ್ದೀನಿ. ಸ್ವಲ್ಪ ಸ್ವಲ್ಪ ತೊಗೊಂಡು ನಿಧಾನಕ್ಕೆ ಚೆನ್ನಾಗಿ ಹುರ್ಕೋತಾ ಇದ್ದೀನಿ. ಕಡಲೆ ಬೀಜ ಚೆನ್ನಾಗಿ ಹುರ್ಕೊಂಡಾದಮೇಲೆ ಅದನ್ನು ತಣ್ಣಗಾಗಕ್ಕೆ ಬಿಟ್ಟು ಸಿಪ್ಪೆ ಎಲ್ಲ ತೆಗೆದು ಆಮೇಲೆ ರುಬ್ಕೋಬೇಕು. ಇವಾಗ ಆಗಿದೆ ಇದು. ಕಡಲೆ ಬೀಜನ ಲೋ ಫ್ಲೇಮಲ್ಲಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಮೆತ್ತ ಮೆತ್ತಗೆ ಇದ್ದರೆ ಪುಡಿ ಚೆನ್ನಾಗಾಗಲ್ಲ, ಆವಾಗ ಹೂರ್ಣನೂ ಚೆನ್ನಾಗಿ ಬರಲ್ಲ. ಇವಾಗ ಈಗ ಆಗಿದೆ. ಇದನ್ನು ಇದನ್ನು ಒಂದು ಪ್ಲೇಟಿಗೆ ಹಾಕಿ ತಣ್ಣಗಾಗಕ್ಕೆ ಬಿಟ್ಟು ಆಮೇಲೆ ಸಿಪ್ಪೆ ಎಲ್ಲ ತೆಗೆದು ಪುಡಿ ಮಾಡ್ಕೋಬೇಕು. ಈ ರೀತಿ ಕೈಯಲ್ಲಿ ಬೇಕಾದರೂ ಮಾಡ್ಕೋಬೋದು, ಇಲ್ಲ ಬಟ್ಟೆಯಲ್ಲಿ ಕೂಡ ರಬ್ ಮಾಡಿ ಸಿಪ್ಪೆ ತೆಗಿಬೋದು. ಹೀಗೆ ಕೈಯಲ್ಲೇ ರಬ್ ಮಾಡ್ತಾ ಮಾಡ್ತಾ ಸಿಪ್ಪೆ ತೆಗಿಬೋದು, ಬೇಗನೆ ತೆಗಿಬೋದು. ಯಾಕಂದರೆ ಬಿಸಿ ಮಾಡಿರ್ತೀವಲ್ಲ, ಹುರ್ಕೊಂಡಿರ್ತೀವಲ್ಲ, ಆಗ ನೀಟಾಗಿ ಸಿಪ್ಪೆ ಎಲ್ಲ ಬಂದುಬಿಡುತ್ತೆ. ಈಗ ಎರಡು ಕೈಲಿ ಈ ರೀತಿ ರಬ್ ಮಾಡ್ತಾ ಹೋದರೆ ಬೇಗನೆ ಸಿಪ್ಪೆ ತೆಗಿಬೋದು. ಈಗ ಸಿಪ್ಪೆ ತೆಗೆದಾಗಿದೆ. ಸಿಪ್ಪೆ ತೆಗ್ದಿರೋ ಅಂಥ ಕಡಲೆ ಬೀಜನ ನಾನು ಒಂದು ಅಳತೆಯಲ್ಲಿ ತೊಗೋತಾ ಇದ್ದೀನಿ. ಈಗ ಒಂದು ಕಪ್ ತೊಗೊಂಡಿದ್ದೀನಿ, ಅದರಲ್ಲಿ ಎರಡು ಕಪ್ ಆಗುವಷ್ಟು ಕಡಲೆ ಬೀಜ ತೊಗೋತಾ ಇದ್ದೀನಿ. ಸ್ವಲ್ಪನೇ ಮಾಡ್ತಾಯಿದ್ದೀನಿ. ಇವಾಗ ಇದಕ್ಕೆ ಇದರಲ್ಲಿ ಎರಡು ಕಪ್ ಆಗುವಷ್ಟು ಬಿ ಕಡಲೆ ಬೀಜ ತೊಗೊಂಡು ಜಾರಿಗೆ ಹಾಕ್ಕೊಂಡು ಪುಡಿ ಮಾಡ್ಕೋಬೇಕು. ಫಸ್ಟು ಸ್ವಲ್ಪ ತರಿ ತರಿಯಾಗಿ ಪುಡಿ ಮಾಡ್ಕೋಬೇಕು. ಹೀಗೆ ದಪ್ಪ ದಪ್ಪಾಗಿ ಪುಡಿ ಮಾಡ್ಕೊಂಡಾದಮೇಲೆ ಇದಕ್ಕೆ ಒಂದು ಕಪ್ಪಷ್ಟು ಕೊಬ್ಬರಿ ತುರಿ ಹಾಕ್ತಾಯಿದ್ದೀನಿ.
ಕೊಬ್ಬರಿ ತುರಿ ಹಾಕಿದ್ಮೇಲೂ ಈ ರೀತಿ ಪೂರ್ತಿ ನುಣ್ಣಗೆ ರುಬ್ಕೋಬಾರ್ದು. ಪೂರ್ತಿ ನುಣ್ಣಗೆ ರುಬ್ಬಕ್ಕೆ ಹೋದಾಗ ಎಣ್ಣೆ ಎಲ್ಲ ಬಿಟ್ಕೊಂಡು ಪೀನಟ್ ಬಟರ್ ಅದಕ್ಕೆ ಬಂದುಬಿಡುತ್ತೆ. ಅದಕ್ಕೆ ಸ್ವಲ್ಪ ತರಿ ತರಿಯಾಗಿ, ಅಂದರೆ ಚಟ್ನಿ ಪುಡಿ ಇರುತ್ತಲ್ಲ, ಆ ಅದಕ್ಕೆ ಬಂದರೆ ಸಾಕು. ಇವಾಗ ನಾನು ಇದಕ್ಕೆ ಎರಡು ಕಪ್ಪಷ್ಟು ಬೆಲ್ಲ ತೊಗೊಂಡು ಒಂದು ಕಾಲು ಕಪ್ಪಷ್ಟು ನೀರು ಹಾಕಿ ಬಿಸಿ ಮಾಡ್ಕೋತಾ ಇದ್ದೀನಿ. ಚೆನ್ನಾಗಿ ಬಿಸಿ ಆಗಬೇಕಿದು. ಪುಡಿಯೆಲ್ಲ ಕರಗಿ ಚೆನ್ನಾಗಿ ಆಗಬೇಕು. ಇದು ಒಂದೆಳೆ ಪಾಕ ಬರಬೇಕು ಅಂತ ಏನಿಲ್ಲ. ಈಗ ಚೆನ್ನಾಗಿ ಕುದೀತಾ ಇದೆ. ಚೆನ್ನಾಗಿ ಕುದೀತಾ ಇರುವಾಗ ಒಂದೆರಡು ಮೂರು ಸಲ ಈ ಥರ ತಿರುಗಿಸಿ ಅದಾದಮೇಲೆ ಇದಕ್ಕೆ ಪುಡಿ ಹಾಕಬೇಕು. ಅಂದರೆ ಪುಡಿ ಅಂದರೆ ಕಡಲೆ ಬೀಜ ಮತ್ತು ಕೊಬ್ಬರಿನೆಲ್ಲ ಸೇರಿಸಿ ಪುಡಿ ಮಾಡಿ ಇಟ್ಕೊಂಡಿದ್ವಲ್ಲ, ಅದನ್ನು ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಇದಕ್ಕೆ ಪಾಕ ಅಂತ ಏನಿಲ್ಲ. ಪಾಕ ಮಾಡಿದ್ರೆ ಆಮೇಲೆ ಗಟ್ಟಿಗಾಗ್ಬಿಡುತ್ತೆ. ಸ್ವಲ್ಪ ಪುಡಿಯೆಲ್ಲ ನೀರಲ್ಲಿ ಕರಗದ ಮೇಲೆ, ಬೆಲ್ಲದ ಪುಡಿಯೆಲ್ಲ ನೀರಲ್ಲಿ ಕರಗದ ಮೇಲೆ ಚೆನ್ನಾಗಿ ನೊರೆ ಬರೋಕ್ಕೆ ಸ್ಟಾರ್ಟ್ ಆಗುತ್ತಲ್ಲ, ಆವಾಗ ಪುಡಿ ಹಾಕಿ ಈಗ ಮಿಕ್ಸ್ ಮಾಡ್ಕೊಳ್ಳಿ. ತುಂಬ ಹೊತ್ತು ಏನು ಬೇಡ, ಒಂದು ಮೂರರಿಂದ ನಾಲ್ಕು ನಿಮಿಷ ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಇದು ತೆಳುಗಿದೆ ಅಂತ ಅನಿಸುತ್ತೆ, ಆಮೇಲೆ ತೆಗೆದು ಇಟ್ಟಾದಮೇಲೆ ತಣ್ಣಗಾದಮೇಲೆ ಸ್ವಲ್ಪ ಗಟ್ಟಿ ಆಗ್ತಾ ಬರುತ್ತೆ. ಇವಾಗ ಇದಕ್ಕೆ ಒಂದು ಸ್ಪೂನಷ್ಟು ಗಸಗಸೆ ಹಾಕ್ತಾಯಿದ್ದೀನಿ. ಹಾಗೆಯೇ ಒಂದು ಕಾಲು ಟೀ ಚಮಚದಷ್ಟು ಏಲಕ್ಕಿ ಪುಡಿ ಹಾಕಿ ಮಿಕ್ಸ್ ಮಾಡ್ಕೋಬೇಕು. ಮಿಕ್ಸ್ ಮಾಡಿಕೊಂಡು ಒಂದು ಎರಡು ನಿಮಿಷ ಈ ರೀತಿ ಮಿಕ್ಸ್ ಮಾಡ್ಕೊತಾನೆ ಇರಬೇಕು. ಮಿಕ್ಸ್ ಮಾಡ್ಕೊಂಡಾದಮೇಲೆ ಎತ್ತಿಡಬೇಕು. ಆವಾಗ ಪಾಕ ರೆಡಿ ಆಯಿತು ಅಂತ. ತುಂಬ ಹೊತ್ತು ಬೇಯಿಸೋಕೆ ಹೋಗಬಾರ್ದು. ತುಂಬ ಹೊತ್ತು ಬೇಯಿಸೋಕೆ ಹೋದಾಗ ಪಾಕ ಎಲ್ಲ ಕಡಲೆ ಬೀಜ ಎಲ್ಲ ಗಟ್ಟಿ ಗಟ್ಟಿ ಆಗಿ ಹೂರ್ಣ ಸರಿಯಾಗಿ ಬರಲ್ಲ. ಹೂರ್ಣ ಸರಿಯಾಗಿ ಬರಲಿಲ್ಲ ಅಂದರೆ ಒಬ್ಬಟ್ಟು ಕೂಡ ಸರಿಯಾಗಿ ಬರಲ್ಲ, ಎಲ್ಲ ಕಿತ್ತು ಕಿತ್ತಂಗೆ ಆಗಿಬಿಡುತ್ತೆ. ಹೀಗೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಈ ರೀತಿ ಒಂದು ಮೂರರಿಂದ ನಾಲ್ಕು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ತೆಗೆದಿಡಬೇಕು. ಆವಾಗ ಹೂರ್ಣಕ್ಕೆ ಚೆನ್ನಾಗಿ ರೆಡಿ ಆಯಿತು ಪಾಕ ಅಂತ. ಈಗ ಈಗ ಮಿಕ್ಸ್ ಮಾಡ್ಕೋತಾ ಇದ್ದೀನಲ್ಲ, ಆ ರೀತಿಯೇ ನೀಟಾಗಿ ಮಿಕ್ಸ್ ಮಾಡ್ಕೊತಾ ಮಾಡ್ತಾ ಬೇಯಿಸ್ಕೊಳ್ಳಿ. ಒಂದು ಎರಡು ನಿಮಿಷ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಅದಾದಮೇಲೆ ಹಿಂಗೆ ಬಿಡಿ. ಈಗ ಪಾಕ ಚೆನ್ನಾಗಾಗಿ ಹೂರ್ಣ ರೆಡಿ ಆಗ್ತಾ ಬಂದಿದೆ. ಈ ರೀತಿ ನೋಡಿರಿ, ಆಗಲೇ ಗಟ್ಟಿ ಆಗ್ತಾ ಬಂದಿದೆ. ತುಂಬ ಹೊತ್ತು ಬೇಯಿಸಬಾರ್ದು, ಇನ್ನೂ ಗಟ್ಟಿ ಮಾಡಬಾರ್ದು. ಇದಿಷ್ಟ ಆಗಿದೆಯಲ್ಲ, ಸ್ಟವ್ ಆಫ್ ಮಾಡಿಕೊಂಡು ಹಾಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಈ ಥರ ಮಿಕ್ಸ್ ಮಾಡ್ಕೊಂಡಾದಮೇಲೆ ಇದು ಇನ್ನೂ ಸ್ವಲ್ಪ ಗಟ್ಟಿ ಆಗ್ತಾ ಹೋಗುತ್ತೆ. ಇನ್ನೂ ಗಟ್ಟಿಯಾಗೇ ನಾವು ಬೇಯಿಸ್ಕೊಂಡ್ಬಿಟ್ರೆ ಹೂರ್ಣ ತೆಗೆದು ಲಟ್ಟಿಸ್ಕೊಳ್ಳೋವಾಗ ಇನ್ನೂ ಫುಲ್ ಗಟ್ಟಿ ಆಗಿಬಿಡುತ್ತೆ, ಅವಾಗ ಚೆನ್ನಾಗಾಗಲ್ಲ. ಈಗ ಆಲ್ರೆಡಿ ನೋಡಿರಿ ಎಷ್ಟು ಗಟ್ಟಿ ಆಗಿದೆ. ಈ ರೀತಿ ತೆಗ್ದಾದ್ಮೇಲೂ ಒಂದು ಸಲ ಚೆನ್ನಾಗಿ ಈ ರೀತಿ ಮಿಕ್ಸ್ ಮಾಡ್ಕೊಳ್ಳಿ. ಮಸ್ತಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಾದಮೇಲೆ ಉಂಡೆ ಕಟ್ಕೋಬೇಕು. ಒಂದೇ ಸಲ ಪೂರ್ತಿ ಎಲ್ಲನೂ ಉಂಡೆ ಕಟ್ಕೋಬೋದು, ಇಲ್ಲಾಂದರೆ ಒಂದೊಂದನ್ನೇ ತಗೊಂಡು ಕಟ್ಕೋಬೋದು. ಸ್ವಲ್ಪ ಏನಾದರೂ ಗಟ್ಟಿ ಆದರೆ ಒಂಚೂರು ನೀರು ಹಾಕಿ ಮಿಕ್ಸ್ ಮಾಡಿಕೊಂಡು ಉಂಡೆ ಕಟ್ಕೋಬೇಕು. ತುಂಬ ಗಟ್ಟಿ ಆದಾಗ ಒಬ್ಬಟ್ಟು ಚೆನ್ನಾಗಿ ಬರಲ್ಲ.
ಇವಾಗ ತೆ ಮಿದ್ದಿಟ್ಟಿರೋವಂಥ ಹಿಟ್ಟನ್ನ ತೊಗೊಂಡು ಒಂದು ಸಲ ಚೆನ್ನಾಗಿ ನಾದ್ಕೊಂಡು ಮಿದ್ಕೋಬೇಕು. ಅದಾದಮೇಲೆ ಚಿಕ್ಕ ಚಿಕ್ಕ ಉಂಡೆ ಥರ ಮಾಡಿಕೊಂಡು ಇಟ್ಕೋಬೇಕು. ನಾವು ಚಪಾತಿನ ಲಟ್ಸೋಕ್ಕೆ ಎಷ್ಟು ತೊಗೋತೀವೋ ಅದಕ್ಕಿಂತ ಸ್ವಲ್ಪ ಚಿಕ್ಕದಾಗಿ ತೊಗೊಂಡು ಉಂಡೆ ಮಾಡಿ ಇಟ್ಕೋಬೇಕು. ಎಲ್ಲನೂ ಉಂಡೆ ಮಾಡ್ಕೊಂಡಾದಮೇಲೆ ಒಂದು ಈ ಥರ ಮಣೆ ತೊಗೊಳ್ಳಿ, ಇಲ್ಲಾಂದರೆ ಸ್ಲ್ಯಾಬ್ ಮೇಲೆ ಲಟ್ಟಿಸ್ಕೊಂಡ್ರೂ ಆಗುತ್ತೆ. ಈ ಥರ ತೊಗೊಂಡಾದಮೇಲೆ ಒಂದು ಉಂಡೆ ತೊಗೊಂಡು ಹೀಗೆ ಕೈಯಲ್ಲೇ ಪ್ರೆಸ್ ಮಾಡಿಕೊಂಡು ಸ್ವಲ್ಪ ಅಗಲ ಮಾಡ್ಕೋಬೇಕು. ಈ ಥರ ಅಗಲ ಮಾಡ್ಕೊಂಡಾದಮೇಲೆ ಇದಕ್ಕೆ ಕಣ್ಕನ ಇಟ್ಟು ಉಂಡೆ ಮಾಡ್ಕೋಬೇಕು. ಈ ರೀತಿ ಇಷ್ಟು ಅಗಲ ಮಾಡಿಕೊಂಡ್ರೆ ಸಾಕು. ಅಗಲ ಮಾಡ್ಕೊಂಡಾದಮೇಲೆ ಈ ರೀತಿ ನೋಡಿ, ಆಗಲೇ ಉಂಡೆ ಎಲ್ಲ ಗಟ್ಟಿ ಆಗ್ತಾ ಬರ್ತಿದೆ. ಇಷ್ಟು ಉಂಡೆ ಇರುತ್ತಲ್ಲ, ಇದನ್ನು ಹಾಕ್ಕೊಂಡು ನೀಟಾಗಿ ಕವರ್ ಮಾಡ್ಕೋಬೇಕು. ನೀಟಾಗಿ ಕವರ್ ಮಾಡ್ಕೊಂಡಾದಮೇಲೆ ಎಕ್ಸ್ಟ್ರಾ ಹಿಟ್ಟಿರುತ್ತಲ್ಲ ಅದನ್ನು ತೆಗೆದುಬಿಡಬೇಕು. ಎಕ್ಸ್ಟ್ರಾ ಹಿಟ್ಟು ತೆಗಿಲಿಲ್ಲ ಅಂದರೆ ಸುತ್ತ ವೈಟ್ ವೈಟಿಗೆ ಕಾಣಿಸುತ್ತೆ. ಅದಕ್ಕೇ ಈ ರೀತಿ ಮಾಡ್ಕೊಂಡಾದಮೇಲೆ ಈ ರೀತಿ ಮಾಡ್ಕೊಂಡು ಮಾಡಿಕೊಂಡು ಎಕ್ಸ್ಟ್ರಾ ಹಿಟ್ಟನ್ನ ತೆಗಿಬೇಕು. ಎಕ್ಸ್ಟ್ರಾ ಹಿಟ್ಟನ್ನ ತೆಗೆದು ಈ ರೀತಿ ಪ್ರೆಸ್ ಮಾಡಿಕೊಂಡು ಮತ್ತೆ ಒಂದು ಸಲ ರೌಂಡಾಗಿ ಮಾಡ್ಕೊಂಡಾದಮೇಲೆ ಯಾವುದಾದ್ರೂ ಹಿಟ್ಟನ್ನ ಸ್ಪ್ರೆಡ್ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಅಕ್ಕಿ ಹಿಟ್ಟಾದರೂ ಆಯಿತು, ಗೋಧಿ ಹಿಟ್ಟು ಇಲ್ಲ ಮೈದಾ ಹಿಟ್ಟು ಯಾವುದಾದ್ರೂ ಹಿಟ್ಟನ್ನ ಹಾಕ್ಕೊಂಡು ಈ ರೀತಿ ಸ್ಪ್ರೆಡ್ ಮಾಡಿಕೊಂಡು ಲಟ್ಟಿಸ್ಕೋಬೇಕು. ಇಲ್ಲ ಎಣ್ಣೆ ಬೇಕಾದರೂ ಹಾಕಿ ಹೀಗೆ ಎಣ್ಣೆನ ಸ್ಪ್ರೆಡ್ ಮಾಡ್ಕೊಂಡು ಬೇಕಾದ್ರೂ ಲಟ್ಟಿಸ್ಕೋಬೋದು. ನೀಟಾಗಿ ಬರುತ್ತೆ, ಒಂಚೂರು ಎಲ್ಲೂ ಹಾಳಾಗಲ್ಲ, ತುಂಬ ಚೆನ್ನಾಗಿ ಬರುತ್ತೆ. ಈ ಥರ ಒಂದು ಸಲ ಶೇಂಗಾ ಹೋಳಿಗೆನೂ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಡ್ತೀರ. ತುಂಬ ಚೆನ್ನಾಗೂ ಇದೆ, ಟೇಸ್ಟು ಆಗಿದೆ. ಮತ್ತು ಹಾಗೆಯೇ ಬೇಗ ಕೂಡ ಮಾಡ್ಕೋಬೋದು. ಈಗ ಬೇಳೆ ಹೋಳಿಗೆ ಥರ ಎಲ್ಲ ಟೈಮ್ ಹಿಡಿಯಲ್ಲ, ಇದಕ್ಕೆ ಬೇಗ ಮಾಡ್ಕೋಬೋದು. ಇವಾಗ ರೆಡಿಯಾಗಿದೆ. ಇದನ್ನು ಹೆಂಚು ಮೇಲೆ ಹಾಕಿ ಬೇಯಿಸ್ಕೋಬೇಕು. ಇದಕ್ಕೆ ಎಣ್ಣೆ ತುಪ್ಪ ಎಲ್ಲ ಏನೂ ಹಾಕೋ ಹಾಗಿಲ್ಲ, ಯಾಕಂದರೆ ಶೇಂಗಾ ಹೋಳಿಗೆ ಅಲ್ವಾ, ಅದೇ ಸ್ವಲ್ಪ ತಣ್ಣಗಾದಮೇಲೆ ಎಣ್ಣೆ ಬಿಟ್ಕೊಂಡ ಥರ ಆಗುತ್ತೆ. ಈ ರೀತಿ ಲೋ ಫ್ಲೇಮಲ್ಲಿಟ್ಟು ನಿಧಾನಕ್ಕೆ ಬೇಯಿಸ್ಕೋಬೇಕು. ಇದೇ ರೀತಿ ಎಲ್ಲನೂ ಮಾಡ್ಕೋಬೇಕು. ಅಕಸ್ಮಾತ್ ಹೂರ್ಣ ಏನಾದರೂ ಗಟ್ಟಿ ಆದರೆ ಸ್ವಲ್ಪ ನೀರ ಸ್ಪ್ರೆಡ್ ಮಾಡಿ ಅದನ್ನು ಚೆನ್ನಾಗಿ ಮಿದ್ಕೊಂಡು ಉಂಡೆ ಮಾಡ್ಕೋಬೇಕು. ಹಿಟ್ಟು ಗಟ್ಟಿ ಆಗಲಿಲ್ಲ ಅಂದರೆ ಪರವಾಗಿಲ್ಲ, ಅದು ಶೇಂಗಾದ ಆಗಿರೋದ್ರಿಂದ ತಣ್ಣಗಾಗ್ತಾ ಆಗ್ತಾ ಗಟ್ಟಿ ಆಗ್ತಾ ಬರುತ್ತೆ. ಅದಕ್ಕೆ ಸ್ವಲ್ಪ ನೀರು ಮಿಕ್ಸ್ ಮಾಡಿಕೊಂಡು ಮಿದ್ಕೊಳ್ಳಿ. ಅದನ್ನು ಗಟ್ಟಿಯಾಗಿದೆ ಏನು ಮಾಡೋದಪ್ಪ ಅಂತ ಏನೂ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಸ್ವಲ್ಪ ನೀರು ಸ್ಪ್ರೆಡ್ ಮಾಡಿಕೊಂಡು ಮಿದ್ಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ನೋಡಿರಿ, ನಾನು ಗಟ್ಟಿಯಾಗಿತ್ತು ಒಂಚೂರು ನೀರು ಸ್ಪ್ರೆಡ್ ಮಾಡ್ಕೊಂಡಿದ್ದೀನಿ. ಇವಾಗ ಇದು ಮಾಡಿಕೊಂಡು ಹಾಗೆ ಮತ್ತೆ ರೆಡಿ ಮಾಡಿಕೊಂಡು ಲಟ್ಟಿಸ್ಕೊಂಡ್ರೆ ತುಂಬ ರುಚಿಯಾಗಿರುವಂಥ ಶೇಂಗಾ ಹೋಳಿಗೆ ರೆಡಿ ಆಯಿತು ಅಂತ ಬೇಗ ಮಾಡ್ಕೋಬೋದು. ಈ ಈ ಸಲ ಸಂಕ್ರಾಂತಿಗೆ ಈ ಥರ ಶೇಂಗಾ ಹೋಳಿಗೆ ಒಂದು ಸಲ ಟ್ರೈ ಮಾಡಿ ನೋಡಿ, ತುಂಬ ಇಷ್ಟಪಟ್ಟು ಮಾಡ್ಕೋತೀರ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗದೆ ವೀಡಿಯೋಸ್ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ. ಆಲ್ರೆಡಿ ಸಬ್ಸ್ಕ್ರೈಬ್ ಆಗಿರೋರಿಗೆ thank you so much, thank you. ಹಾಗೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.